ಸುಮಾರು ವರ್ಷಗಳ ಸತತ ಪ್ರಯತ್ನದಿಂದ 18 ವರ್ಷಗಳ ಆಸೆ ಇವತ್ತು ಕನ್ನಡಿಗರ 7 ಕೋಟಿ ಕನ್ನಡಿಗರ ಬಹು ನಿರೀಕ್ಷಿತವಾಗಿರುವಂತಹ ಫೈನಲ್ ಪಂದ್ಯ ಪಂಜಾಬ್ ಅನ್ನ ನಮ್ಮ ಹೆಮ್ಮೆಯ ತಂಡ RCB ಎದುರಿಸಲಿದೆ. ಹಾಗಾಗಿ ವಿಶೇಷವಾಗಿ 7 ಕೋಟಿ ಕನ್ನಡಿಗರ ಪರವಾಗಿ Belagaviಯ ಚೆನ್ನಮ್ಮ ವೃತ್ತದ ಗಣಪತಿಯ ವಿಶೇಷವಾಗಿ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡುವುದರ ಮುಖಾಂತರ ನಮ್ಮ ತಂಡದ ಆಟಗಾರರಿಗೆ ಮತ್ತು ಈ ಪಂದ್ಯಾವಳಿಗೆ ಯಾವುದೇ ವಿಘ್ನಗಳು ಬರಬಾರದು, ನಮ್ಮ ತಂಡದ ಎಲ್ಲಾ ಸದಸ್ಯರಿಗೂ ಒಂದು ಶಕ್ತಿಯನ್ನ ಕೊಟ್ಟು ಬಹುದಿನಗಳ ಕನ್ನಡಿಗರ ಕನಸಾಗಿರುವಂತ ಈ ಸರಿ ಕಪ್ ನಮ್ಮದೇ ಅನ್ನುವಂಥದ್ದು, ಆ ಕಪ್ಪನ್ನ ಮುಡಿಗೇರಿಸಿಕೊಳ್ಬೇಕು. ಹಾಗಾಗಿ ಸಂಪೂರ್ಣವಾಗಿ ನಮ್ಮ RCB ತಂಡ ಎಲ್ಲ ಬಲಿಷ್ಠವಾಗಿರುವುದರಿಂದ ಒಳ್ಳೆಯ ಆಟಗಾರರು, ಒಳ್ಳೆಯ ಬ್ಯಾಟ್ಸ್ಮನ್ ಆಗಿರ್ಬೋದು, ಒಳ್ಳೆಯ ಬೌಲರ್ಗಳಾಗಿ ಹೊಂದಿರುವಂತಹ RCB ತಂಡ ಈ ಸರಿ ಕಪ್ಪನ್ನ ನಮ್ದಾಗಿಸ್ತದೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಆ ಭರವಸೆ ಇದೆ. ಹಾಗಾಗಿ ಇವತ್ತು ವಿಶೇಷವಾಗಿ ಪೂಜೆ ಸಲ್ಲಿಸುವುದ್ರ ಮುಖಾಂತರ ಈ ಸರಿ ಗೆದ್ದು ಬಾ RCB ಅನ್ನೋದ್ರ ಮುಖಾಂತರವಾಗಿ ಈ ಸರಿ ಕಪ್ಪನ್ನ ನಮ್ದು ಆಗಿಸ್ಕೊಳ್ಳಿ ಅಂತ ನಾನು ಈ ಸಲ ಪ್ರಾರ್ಥನೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮಾಡ್ತಾ ಇದ್ದೀವಿ.
IPL RCB ಕನ್ನಡಿಗರು ಅಥವಾ ಕರ್ನಾಟಕದ ಬಗ್ಗೆ ಒಂದು ಭಾವನಾತ್ಮಕ ಸಂಬಂಧ ಇದೆ.
ಕರ್ನಾಟಕದೊಳಗಲ್ಲ, ಬೇರೆ ರಾಜ್ಯದಲ್ಲೂ ಕೂಡ RCB ತಂಡದ ಅಭಿಮಾನಿಗಳದಾರ, ಬೇರೆ ದೇಶದಲ್ಲೂ ಕೂಡ RCB ತಂಡದ ಅಭಿಮಾನಿಗಳದಾರ. ಹಾಗಾಗಿ RCBಗೆ ಮತ್ತು ಒಂದು ಭಾರತಕ್ಕ ಮತ್ತು ಒಂದು ಒಳ್ಳೆಯ ಸಂಬಂಧ ಇದೆ. ಹಾಗಾಗಿ ನಾವು ಅವರೆಲ್ಲರ ಪ್ರಾರ್ಥನೆಯ ಮುಖಾಂತರವಾಗಿ ನಾವು ಈ ಸರಿ ಎಲ್ಲಾ ತಂಡದ ಆಟಗಾರರು ಬಹುದಿನಗಳ ನಿರೀಕ್ಷೆಯನ್ನ ಈ ಸರಿ ನಮ್ಮ ತಂಡದ ಆಟಗಾರರು ಹುಸಿ ಮಾಡ್ತಾರೆ ಅನ್ನುವಂಥದ್ದು ನಮಗೆಲ್ಲರಿಗೂ ಇದೆ.